ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಇಲಾಖೆಯನ್ನು ಹೆಚ್ಚು ಜನಸ್ನೇಹಿಯಾಗಿಸುವ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ. ಕರ್ನಾಟಕ ಸರ್ಕಾರ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಪ್ರಸ್ತುತಿ ಕಾವೇರಿ ಟು ತಂತ್ರಾಂಶ ವ್ಯವಸ್ಥೆಯಲ್ಲಿ ಶುಲ್ಕಗಳನ್ನು ಪಾವತಿಸುವ ಸಂದರ್ಭದಲ್ಲಿ ಗಮನಿಸಬೇಕಾದ ಮತ್ತು ಅನುಸರಿಸಬೇಕಾದ ಕ್ರಮಗಳನ್ನು ತಿಳಿಸುವ ವಿಡಿಯೋ ತುಣುಕಿಗೆ ಸ್ವಾಗತ. ಮೊದಲನೆಯದಾಗಿ, ನೀವು ಬಳಕೆ ಮಾಡ್ತಿರ್ತಕ್ಕಂತಹ ಗಣಕಯಂತ್ರಕ್ಕೆ ಉತ್ತಮವಾದ ಸದೃಢವಾದ ಅಂತರ್ಜಾಲದ ಸಂಪರ್ಕ ಇದೆಯೇ ಅನ್ನೋದನ್ನ ಖಾತ್ರಿ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ನೀವು ನಿಮ್ಮ ಗಣಕಯಂತ್ರಕ್ಕೆ ನಿಮ್ಮ ಮೊಬೈಲ್ನಿಂದ ಹಾಟ್ಸ್ಪಾಟ್ ಕನೆಕ್ಟ್ ಮಾಡ್ಕೊಂಡಿರ್ತೀರಿ. ಇಂತಹ ಸಂದರ್ಭದಲ್ಲಿ ನಿಮ್ಮ ಮೊಬೈಲ್ಗೆ ಯಾವುದಾದರೂ ಒಳಬರುವ ಕರೆಗಳಿಂದ ಕರೆ ಬಂದಾಗ ನಿಮ್ಮ ಹಾಟ್ಸ್ಪಾಟ್ ಡಿಸ್ಕನೆಕ್ಟ್ ಆಗುವ ಸಾಧ್ಯತೆ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನಿಮ್ಮ ಪೇಮೆಂಟ್ ಫೇಲ್ಯೂರ್ ಆಗುವಂತಹ ಸಾಧ್ಯತೆಗಳೇ ಹೆಚ್ಚಿರುತ್ತೆ. ಹೀಗಾಗಿ ನೀವು ಹಾಟ್ಸ್ಪಾಟ್ ಮೂಲಕ ಪೇಮೆಂಟ್ ಮಾಡುವುದನ್ನ ನೀವು ಈ ತಕ್ಷಣದಿಂದ ನಿಲ್ಲಿಸಬೇಕಾಗತ್ತೆ. ಪ್ರಮುಖವಾಗಿ ಬ್ಯಾಂಕಿಂಗ್ ವ್ಯವಸ್ಥೆಯ ಬಗ್ಗೆ ನಿಮಗೆ ಅರಿವಿರಬೇಕಾಗತ್ತೆ. ಖಾತೆಯಲ್ಲಿ ವಹಿವಾಟಿಗೆ ಸಾಕಾಗುವಷ್ಟು ಹಣ ನಿಮ್ಮ ಖಾತೆಯಲ್ಲಿರಬೇಕಾಗತ್ತೆ. ಬ್ಯಾಂಕ್ಗಳು ನಿಮ್ಮ ಖಾತೆಗೆ ನಿಗದಿಪಡಿಸಿರುವ ವಹಿವಾಟಿನ ನಿರ್ಬಂಧಗಳ ಬಗ್ಗೆ ನಿಮಗೆ ಅರಿವಿರಬೇಕು. ಇಂಟರ್ನೆಟ್ ಬ್ಯಾಂಕಿಂಗ್ ವ್ಯವಸ್ಥೆಯ ರುಜುವಾತುಗಳು ನಿಮಗೆ ಸ್ಪಷ್ಟವಾಗಿ ತಿಳಿದಿರಬೇಕಾಗತ್ತೆ. ಹೆಚ್ಚು ಮೊತ್ತದ ಹಣವನ್ನ ಸರ್ಕಾರಕ್ಕೆ ಜಮಾ ಮಾಡುವ ಸಂದರ್ಭದಲ್ಲಿ ನಿಮ್ಮ ಖಾತೆಯ ನಿರ್ಬಂಧಗಳನ್ನ ಬ್ಯಾಂಕ್ನ ವ್ಯವಸ್ಥಾಪಕರ ಮೂಲಕ ಪರಿಷ್ಕರಿಸಿಕೊಳ್ಬೇಕಾಗತ್ತೆ. ನೀವು ನೆಟ್ ಬ್ಯಾಂಕಿಂಗ್ನ ಬಳಕೆದಾರರಾಗಿದ್ರೆ ನೀವೇ ನಿಮ್ಮ ವಹಿವಾಟಿನ ಮೌಲ್ಯವನ್ನ ಪರಿಷ್ಕರಿಸಿಕೊಳ್ಬಹುದಾಗತ್ತೆ. ಬ್ಯಾಂಕ್ನಿಂದ ನೀಡಲಾಗಿರುವ ಕ್ರೆಡಿಟ್ ಕಾರ್ಡ್, ಡೆಬಿಟ್ ಕಾರ್ಡ್ ಗಳಲ್ಲೂ ಕೂಡ ದಿನದ ವಹಿವಾಟಿಗೆ ಕೆಲವು ನಿರ್ಬಂಧಗಳಿರುತ್ತೆ. ಇದನ್ನ ಕೂಡ ನೀವು ತಿಳಿದುಕೊಳ್ಬೇಕಾಗತ್ತೆ. ಪಿ ಐ ವ್ಯವಸ್ಥೆಯಲ್ಲಿ ಅಂದ್ರೆ ಗೂಗಲ್ ಪೇ ಇರ್ಬೋದು, ಫೋನ್ ಪೇ ಇರ್ಬೋದು, ಭೀಮ್ ಆ್ಯಪ್ಗಳ ಮೂಲಕ ಇರ್ಬೋದು, ನೀವು ಪೇಮೆಂಟ್ ಅನ್ನ ಮಾಡುವಂತಹ ಸಂದರ್ಭದಲ್ಲಿ ನಿರ್ಬಂಧಗಳಿರುತ್ತೆ. ನಿಮ್ಮ ಖಾತೆಗೆ ದಿನಕ್ಕೆ ಎರಡು ಲಕ್ಷ ಮೇಲ್ಪಟ್ಟು ವಹಿವಾಟನ್ನ ನಡೆಸಬಾರ್ದು, ಈ ರೀತಿಯಾದಂತಹ ಕೆಲವು ನಿರ್ಬಂಧಗಳಿರುತ್ತೆ. ಇದನ್ನ ಕೂಡ ನೀವು ನಿಮ್ಮ ಬ್ಯಾಂಕ್ ವ್ಯವಸ್ಥಾಪಕರ ಬಳಿ ಈ ವಹಿವಾಟಿನ ಮೊತ್ತವನ್ನ ಹೆಚ್ಚಿಗೆ ಮಾಡ್ಕೊಳ್ಬಹುದಾಗಿರುತ್ತೆ. ನೀವು ಕಾವೇರಿ ಟೂ ಪಾಯಿಂಟ್ ಜೀರೋ ತಂತ್ರಾಂಶದ ಮೂಲಕವಾಗಿ ಸರ್ಕಾರಕ್ಕೆ ಹಣ ಪಾವತಿ ಮಾಡಬೇಕಾದ್ರೆ ನೀವು ಯಾವುದೇ ಕಾರಣಕ್ಕೂ ಬ್ರೌಸರ್ನ ಬ್ಯಾಕ್ ಬಟನ್ ಮತ್ತು ರಿಫ್ರೆಶ್ ಬಟನ್ಗಳನ್ನ ಕ್ಲಿಕ್ ಮಾಡಬಾರ್ದು. ವಹಿವಾಟು ಪೂರ್ಣಗೊಳ್ಳುವವರೆಗೂ ಕೂಡ ತಾವು ಯಾವುದೇ ರೀತಿಯಲ್ಲೂ ಕೂಡ ಡಿಸ್ಟರ್ಬೆನ್ಸ್ಗಳನ್ನ ಮಾಡಬಾರ್ದಾಗತ್ತೆ. ಹೀಗಾಗಿ ಒಂದು ವೇಳೆ ನೀವೇನಾದ್ರೂ ಬ್ಯಾಕ್ ಬಟನ್ ಮತ್ತು ರಿಫ್ರೆಶ್ ಬಟನ್ಗಳನ್ನ ಕ್ಲಿಕ್ ಮಾಡಿದ್ದೇ ಆದಲ್ಲಿ ನಿಮ್ಮ ವಹಿವಾಟು ತಿರಸ್ಕೃತಗೊಳ್ಳುತ್ತೆ. ನೀವು ಕಾವೇರಿ ಟು ತಂತ್ರಾಂಶದ ಮೂಲಕವಾಗಿ ಖಜಾನೆ ತಂತ್ರಾಂಶದಲ್ಲಿ ನೀವು ಹಣವನ್ನ ಪಾವತಿ ಮಾಡೋದ್ರಿಂದ ಈ ಮಧ್ಯ ಒಂದು ಬ್ಯಾಂಕ್ನ ವ್ಯವಸ್ಥೆ ಕೆಲಸ ಮಾಡುತ್ತೆ. ಹೀಗಾಗಿ ನೀವು ಬ್ಯಾಂಕಿನ ವ್ಯವಸ್ಥೆಯ ಒಳಗಡೆ ಬಂದ ತಕ್ಷಣ ಬ್ಯಾಂಕ್ ನಿಮಗೆ ನೀಡಿರುವಂತಹ ಯೂಸರ್ ನೇಮ್ ಪಾಸ್ವರ್ಡ್ಗಳನ್ನ ಸರಿಯಾಗಿ ನಮೂದು ಮಾಡಬೇಕು. ಒಂದು ವೇಳೆ ನೀವು ತಪ್ಪು ತಪ್ಪಾಗಿ ನಮೂದು ಮಾಡಿ ಅದು ಮೂರು ಬಾರಿ ವಿಫಲ ಪ್ರಯತ್ನವನ್ನ ಮಾಡಿದಾಗ ನಿಮ್ಮ ಬ್ಯಾಂಕ್ನ ನೆಟ್ ಬ್ಯಾಂಕಿಂಗ್ ವ್ಯವಸ್ಥೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಸ್ಥಗಿತಗೊಳ್ಳುವ ಸಾಧ್ಯತೆ ಇರತ್ತೆ. ನಿಮ್ಮ ವಹಿವಾಟಿನ ಖಾತ್ರಿಗಾಗಿ ಬ್ಯಾಂಕ್ ವ್ಯವಸ್ಥೆಯಿಂದ ಬರುವಂತಹ ಒ ಟಿ ಪಿಯನ್ನ ನಿಖರವಾದ ಸ್ಥಳದಲ್ಲಿ ಸರಿಯಾಗಿ ನಿಗದಿತ ಸಮಯದ ಒಳಗಡೆ ನಮೂದು ಮಾಡಬೇಕಾಗತ್ತೆ. ಇಲ್ಲ ಅಂದ್ರೆ ನಿಮ್ಮ ವಹಿವಾಟು ಅಪೂರ್ಣಗೊಳ್ಳತ್ತೆ, ಅದರ ಸ್ಟೇಟಸ್ ಫೇಲ್ಯೂರ್ ಅಂತ ಬರತ್ತೆ. ನೀವು ಬಹಳ ಮುಖ್ಯವಾಗಿ ತಿಳಿದಿರಬೇಕಾದಂತಹ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನೀವು ಕಾವೇರಿ ಟು ತಂತ್ರಾಂಶದಲ್ಲಿ ಮೇಕ್ ಬಟನ್ ಅನ್ನ ಕ್ಲಿಕ್ ಮಾಡಿದಾಗ ಅದು Something went wrong, please try again ಎನ್ನುವ ಒಂದು ಎರರ್ ಬರುತ್ತೆ. ಇದು ಬರಲಿಕ್ಕೆ ಬಹಳ ಮುಖ್ಯವಾದ ಕಾರಣ ಏನಂತಂದ್ರೆ, ನೀವು ಈ ಹಿಂದೆ ಪೇಮೆಂಟ್ ಮಾಡಲು ಪ್ರಯತ್ನ ಮಾಡಿರ್ತೀರಿ, ಆ ಪ್ರಯತ್ನ ವಿಫಲವಾಗಿರುತ್ತೆ. ಹೀಗಾಗಿ ಈ ಒಂದು ಎರರ್ ಮೆಸೇಜ್ ಬರುತ್ತೆ. ಈ ಎರರ್ ಮೆಸೇಜ್ ನಿಮ್ಗೆ ಹೋಗ್ಬೇಕು ಅಂತಂದ್ರೆ ನೀವು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕಾಯಬೇಕಾಗತ್ತೆ. ಬಹಳ ಮುಖ್ಯವಾಗಿ ನಿಮ್ಗೆ ತಿಳಿದಿರಬೇಕಾದಂತಹ ಒಂದು ಅಂಶ ಏನಪ್ಪಾ ಅಂತಂದ್ರೆ, ನೀವು ಕಾವೇರಿ ಟು ತಂತ್ರಾಂಶದಲ್ಲಿ ಕಂಟಿನ್ಯೂ ಮೇಕ್ ಪೇಮೆಂಟ್ ಬಟನ್ ಅನ್ನ ಕ್ಲಿಕ್ ಮಾಡಿದಾಗ something wents wrong, please try again ಎಂಬ ಒಂದು ಎರರ್ ಬರುತ್ತೆ. ಈ ಮಾಹಿತಿ ಬಂದಲ್ಲಿ ನೀವು ಮೊದಲು ಪೇಮೆಂಟ್ ಮಾಡಲು ವಿಫಲ ಪ್ರಯತ್ನ ನಡೆಸಿರ್ತೀರಿ ಅಂತ ಅರ್ಥ. ಹೀಗಾಗಿ ಖಜಾನೆ ತಂತ್ರಾಂಶದಿಂದ ಒಂದು ಹಿಮ್ಮಾಹಿತಿ ಬರೋವರೆಗೂ ಕೂಡ ನೀವು ಕಾಯಬೇಕಾಗತ್ತೆ. ಬಹಳ ಮುಖ್ಯವಾಗಿ ನಿಮ್ಗೆ ಪರದೆಯಲ್ಲಿ ಗಮನಿಸ್ತಾ ಇದ್ದೀರಿ, ಮತ್ತೊಂದು ಎರರ್ ಬರೋದು ನಿಮ್ಗೆ ಕಾಣಿಸ್ತಾ ಇರುತ್ತೆ. Payment pending at payment gateway ಈ ಒಂದು ಎರರ್ ನಿಮಗೆ ಬರ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಖಜಾನೆಗೆ ಪಾವತಿ ಮಾಡಿದ ಹಣ ಬ್ಯಾಂಕ್ನ ವಹಿವಾಟಿನ ಸ್ಥಿತಿಯಲ್ಲಿದ್ದ ಸಂದರ್ಭದಲ್ಲಿ ಬ್ಯಾಂಕ್ನಿಂದ ಖಜಾನೆಗೆ ಮಾಹಿತಿ ಲಭ್ಯ ಆಗುವವರೆಗೂ ಸುಮಾರು ನಲವತ್ತೆಂಟು ಗಂಟೆಗಳ ಕಾಲಮಿತಿ ಇದೆ. ಈ ಸಮಯದ ಒಳಗಾಗಿ ಖಜಾನೆಗೆ ಅಥವಾ ನಿಮ್ಮ ಖಾತೆಗೆ ಹಣ ವರ್ಗಾವಣೆ ಆಗುತ್ತೆ. ನೀವು ಮಾಡಿದ ವಹಿವಾಟು ಯಶಸ್ವಿಯಾಗಿದ್ರೆ ಖಜಾನೆಗೆ ಹೋಗಿ ನಿಮ್ಮ ಹಣ ಸಂದಾಯ ಆಗಿರುತ್ತೆ. ಒಂದು ವೇಳೆ ನಿಮ್ಮ ವಹಿವಾಟಿನ ಪ್ರಕ್ರಿಯೆ ವಿಫಲವಾಗಿದ್ದಲ್ಲಿ ಅದು ನೇರವಾಗಿ ನಿಮ್ಮ ಖಾತೆಗೆ ಹಣ ಹಿಂದಿರುಗಿಸಲಾಗತ್ತೆ. ಕಾವೇರಿ ಟು ತಂತ್ರಾಂಶದಲ್ಲಿ ಮುದ್ರಾಂಕ ಶುಲ್ಕ ಮತ್ತು ನೋಂದಣಿ ಶುಲ್ಕಗಳನ್ನ ಖಜಾನೆ ತಂತ್ರಾಂಶದ ಮೂಲಕ ನೀವು ಪಾವತಿ ಮಾಡುವಂತಹ ಸಂದರ್ಭದಲ್ಲಿ ಅನುಸರಿಸಬೇಕಾದಂತಹ ಕ್ರಮಗಳು ಮತ್ತು ತಿಳಿದುಕೊಳ್ಳಬೇಕಾದಂತಹ ವಿಷಯಗಳನ್ನು ತಿಳಿಸುವಂತಹ ಪ್ರಯತ್ನ ಮಾಡಿದ್ದೇವೆ. ಎಲ್ಲರಿಗೂ ಧನ್ಯವಾದಗಳು.